ತನ್ನ ದೇಶಕ್ಕೆ ವಾಪಸ್ಸಾಗ್ತಾ ಇದ್ದಂತ ಪಾಕಿಸ್ತಾನಿ ಪ್ರಜೆ ಸಾವನ್ನಪ್ಪಿದ್ದಾನೆ. ಪಾಕಿಸ್ತಾನಕ್ಕೆ ದೇಶದಲ್ಲಿ ಉಳಿಸಿಕೊಂಡಿದ್ದಂಥವ್ರನ್ನ ವಾಪಸ್ ಕಳಿಸಲಾಗ್ತಿತ್ತು. ಅರವತ್ತೊಂಬತ್ತು ವರ್ಷದ ವೃದ್ಧ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲೇ ವೃದ್ಧ ಸಾವನ್ನಪ್ಪಿದ್ದಾರೆ. ಹದಿನೇಳು ವರ್ಷದಿಂದ ಭಾರತದಲ್ಲೇ ನೆಲೆಸಿದ್ದಂಥ ಅಬ್ದುಲ್ ವಹೀದ್ ವೀಸಾ ಅವಧಿ ಮುಗಿದ್ರು ಭಾರತದಲ್ಲೇ ವಾಸ್ತವ್ಯವನ್ನ ಹೂಡಿದ್ರು. ಪಾಕ್ಗೆ ವಾಪಸ್ ಕಳಿಸೋದಕ್ಕೆ ಪೊಲೀಸರು ಕರೆ ತಂದಿದ್ರು. ಇದೇ ಸಂದರ್ಭದಲ್ಲಿ ಭಾರತದಲ್ಲೇ ಕೊನೆಯುಸಿರೆಳೆದಿದ್ದಾನೆ ಪಾಕ್ ಪ್ರಜೆ. ಬರೋಬ್ಬರಿ ಅರವತ್ತೊಂಬತ್ತು ವರ್ಷದ ವೃದ್ಧ ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು. ಪಾಕಿಸ್ತಾನದಿಂದ ಬಂದು ಭಾರತದಲ್ಲಿ ನೆಲೆಸಿದಂಥ ಹಲವರನ್ನ ಈಗಾಗಲೇ ವಾಪಸ್ ಪಾಕಿಸ್ತಾನಕ್ಕೆ ಕಳಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ವೃದ್ಧ ಸಾವನ್ನಪ್ಪಿದ್ದಾರೆ. ಪಾಕ್ ಪ್ರಜೆಗಳು ವಾಪಸ್ ಪಾಕಿಸ್ತಾನಕ್ಕೆ ಹೋಗಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಭಯೋತ್ಪಾದಕರು, ಆತಂಕವಾದಿಗಳು ವೀಸಾ ಇಲ್ಲದೆ ಪ್ರವೇಶಿಸ್ತಾರೆ, ನೀವು ನಮ್ಮ ಮೇಲೆ ಕ್ರಮ ಕೈಗೊಳ್ತಾ ಇರೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಗಡಿಯಲ್ಲಿ ಮೈಸೂರಿನ ಮಹಿಳೆ ಕಣ್ಣೀರು ಹಾಕಿದ್ದಾಳೆ. ಪಾಕ್ನಲ್ಲಿರೋ ಪತಿ ಕಾಲ್ ರಿಸೀವ್ ಮಾಡ್ತಿಲ್ಲ, ಮಕ್ಕಳನ್ನ ಎಲ್ಲಿಗೆ ಕಳಿಸ್ಲಿ ಅಂತ ಮಹಿಳೆ ಅಳಲು ತೋಡ್ಕೊಂಡಿದ್ದಾರೆ.
मेरा पासपोर्ट नहीं, मैं कैसे जाऊं? हस्बैंड फोन नहीं उठा रहा है। शाह मैसूर से हूँ, शादी उधर हुई है ना, तो मैं विजिट आठ साल के बाद आई थी यहाँ इंडिया। तो मेरे तीन बच्चे हैं। अभी जो हादसे हुए, कह रहे निकलो निकलो, वहां पर इनको तीनों को रिसीव करने वाला नहीं है। मैं इनको किसके हवाले करूं बॉर्डर पे, वहां कौन इनको लेगा? ये तीन बच्चे।
ಸತ್ರು ಅಲ್ಲಿಗೆ ಹೋಗಲ್ಲ, ಪಾಕ್ ಹಿಂದೂ ನಿವಾಸಿ ಆಕ್ರೋಶ. ಇವರು ದೆಹಲಿಯಲ್ಲಿ ವಾಸವಿರುವ ಪಾಕಿಸ್ತಾನದ ಪ್ರಜೆಗಳು. ನಾವು ಸತ್ರು ಪಾಕಿಸ್ತಾನಕ್ಕೆ ಹೋಗಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ವೀಸಾ ರದ್ದುಗೊಳಿಸಿರೋ ಸರ್ಕಾರದ ವಿರುದ್ಧ ಗರಂ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ವೀಸಾ ಬ್ಯಾನ್ ಮಾಡಬೇಡಿ, ಆತಂಕವಾದಿಗಳು ಭಯೋತ್ಪಾದಕರೆಲ್ಲ ವೀಸಾ ಇಲ್ಲದೆ ಕದ್ದು ಮುಚ್ಚಿ ಅಡಗಿಕೊಂಡು ಬರ್ತಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
सरकार से अपील करना चाहता हूं, हाथ जोड़ के हमारी विनती है, जो भी पाकिस्तान में है या दूसरे देशों में हिंदू लोग जो आ रहे हैं उनकी वीज़ा रेडी की जाए और उनको बंद नहीं करो। जो आतंकवादी टेररिस्ट आते हैं वो वीज़ा लेके नहीं आते, वो छुप के आते हैं, घुसपैठिया है। हमारी वीज़ा बंद कर, करो मत। हमारे बच्चे, बहन भाई सारे पाकिस्तान में रुके हुए हैं, जहाँ बांग्लादेश में रुके हैं उनको सबको आने दो। और यहाँ से जो हिंदू जाएगा तो जो जा रहा है उनको जाने दो, नहीं तो मर जाएंगे, मिट जाएंगे। बाहर छोड़ के हिंदू कहीं नहीं जाएगा।
ನಾನು ಕರಾಚಿಯವಳು. ಕಾಶ್ಮೀರದಲ್ಲಿ ದಾಳಿ ಮಾಡಿರೋದು ಸರಿಯಲ್ಲ, ದಾಳಿ ಮಾಡಿದವರ ಕಾಲು ಮುರಿದು ಗಲ್ಲಿಗೇರಿಸಬೇಕು, ಆದರೆ ನಮಗೆ ಶಿಕ್ಷೆ ನೀಡಬೇಡಿ ಅಂತ ಪಾಕ್ ಮಹಿಳೆ ಭಾರತ ಸರ್ಕಾರಕ್ಕೆ ಕೋರಿದ್ದಾರೆ.
कौन सी डेट को आई थी तो कौन सी डेट को जाना है मुझे। घर में जवान बेटियां, उनको छोड़ के मैं जा रही हूँ।
आप पाकिस्तान किस जगह के रहने वाले हैं?
कराची की। ये तो मुझे भी मालूम नहीं है कि जब यहाँ हमला हुआ कश्मीर में, गलत हुआ, हम उसका साथ नहीं देते।
कैसा
हम कह रहे जिसने किया उसकी टांगे काट के टंगाओ, हम खुद भी देखेंगे, मगर उन्होंने हमारे साथ जुल्म किया भैया। मैं ये कहती हूँ, सरकार से अपील करना चाहती हूँ, जो हमारे साथ हो रहा है आप ये मत करिए, ये हो रहा है गलत।
ಇನ್ನು ದೆಹಲಿಯಲ್ಲಿ ವಾಸವಿರೋ ಇವರು ಈಗ ಪ್ರತೀಕಾರದ ಸಮಯ ಬಂದಿದೆ. ನಾವು ಭಾರತ ಸರ್ಕಾರಕ್ಕೆ ಕೇಳಿಕೊಳ್ತಿದ್ದೇವೆ, ಏನು ಅನ್ಯಾಯವಾಗಿದೆ ಅವರಿಂದ ಅಂತವರಿಗೆ ಕಠಿಣ ಶಿಕ್ಷೆ ನೀಡಿ ಅಂತ ಪಾಕ್ನ ಹಿಂದೂ ನಿವಾಸಿ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
हम भारत सरकार को ये कहना चाहते हैं कि जो ये अन्याय हुआ है उस पर न्याय की बहुत से कड़ी सज़ा उसको दी जाए।
ಇವರು ವಿದ್ಯಾರ್ಥಿ. ಏನ್ ಮಾಡೋದಕ್ಕೂ ನನಗೆ ತಲೆಯೇ ಓಡ್ತಿಲ್ಲ, ಬ್ಲ್ಯಾಂಕ್ ಆಗಿದ್ದೀನಿ. ಬ್ಯಾಚುಲರ್ಸ್ ಇನ್ ಕಂಪ್ಯೂಟರ್ ಸೈನ್ಸ್ ಮಾಡ್ತಿದ್ದೀನಿ, ಫೈನಲ್ ಸೆಮಿಸ್ಟರ್ ನಡೀತಿದೆ. ಆದರೆ ಈ ಅನಿರೀಕ್ಷಿತ ಘಟನೆಗಳು ಮನಸ್ಸಿಗೆ ತುಂಬಾ ಪರಿಣಾಮ ಬೀರ್ತಿವೆ ಅಂತ ಅಳಲು ತೋಡ್ಕೊಂಡಿದ್ದಾರೆ.
मैं उड़ीसा आया हूँ इस टाइम, उड़ीसा आए हम, पाकिस्तान रावलपिंडी इस्लामाबाद। देखें, कुछ नहीं कह सकते। मेरे इस टाइम पे जो मेरा थॉट प्रोसेस बिल्कुल काम नहीं कर रहा, मैं टोटली ब्लैंक हो गया हूँ। अभी मैं प्रेजेंटली करंटली मैं परसू कर रहा हूँ अपना बैचलर्स इन कंप्यूटर साइंस, मेरा फाइनल सेमेस्टर चल रहा है। जून में मेरे एग्जाम्स थे, तो मेरे कुछ और प्लान्स थे कि एग्जाम्स ख़त्म करके मैं जॉब्स के लिए, इंटरव्यू के लिए मैं प्रिपेयर कर रहा था, लेकिन अचानक से जब सब चीज़ होना, ठीक है, ये बहुत अफेक्ट करती है। तो मेरा इस टाइम थॉट प्रोसेस बिल्कुल डिस्टर्ब हो गया है।
ಏನೇ ಹೇಳಿ, ಕೇಂದ್ರ ಸರ್ಕಾರದ ನಿರ್ಧಾರ ಪಾಕ್ ಪ್ರಜೆಗಳನ್ನ ಕಂಗೆಡಿಸಿದೆ. ನೀವೇನೇ ಮಾಡಿದ್ರೂ ಭಾರತ ಬಿಟ್ಟು ಹೋಗಲ್ಲ ಅಂತ ಕೆಲವರು ಹೇಳ್ತಿದ್ರೆ, ಮತ್ತೊಂದಷ್ಟು ಮಂದಿ ಬೇಸರ ಹೊರಹಾಕುತ್ತಲೇ ಪಾಕ್ಗೆ ಮರಳುತ್ತಿದ್ದಾರೆ. ಪಾಕ್ನಿಂದ ಈವರೆಗೆ ಒಂದು ಸಾವಿರದ ಆರುನೂರ ಹದಿನಾರು ಜನ ಪಾಕ್ನಿಂದ ದೇಶಕ್ಕೆ ಮರಳಿದ್ದಾರೆ. ಭಾರತದಿಂದ ಏಳ್ನೂರ ಎಂಬತ್ತ ಆರು ಮಂದಿ ಪಾಕ್ಗೆ ವಾಪಸ್ ಹೋಗಿದ್ದಾರೆ. Bureau report, T V nine.